ಗಂಡಗ್ ಒಬ್ಬಕ್ಕೆ ಹೆಂಡತಿದ್ಲಂದ್ರ ಸಂಸಾರ ಚಲೋ ಇರ್ತದೆ. ಹೆಂಡತಿಗೆ ಒಬ್ಬಕ ಒಬ್ಬವನ ಗಂಡ ಇದ್ದಂದ್ರ ಸಂಸಾರ ಚಲೋ ಇರ್ತದೆ. ಇಬ್ಬಿಬ್ರನ್ನ ಮಾಡ್ಕೋತೀರ ಮಾಡ್ಕೋತೀರ? ಹಾ, ಅದಕ್ಕೆ ಬೇರೆ ಪದ ಬಳಸ್ತಾರ. ಇಬ್ಬಿಬ್ರನ್ನ ಮಾಡ್ಕೊಂಡ್ರೆ ಸರಿ ಅಲ್ಲ. ಹೆಂಗ ಒಬ್ಬರಿಗೆ ಒಬ್ಬರ ಇರಬೇಕು, ಒಬ್ಬರಿಗೆ ಒಬ್ಬರ ಇರಬೇಕು. ಒಬ್ಬವನ ಒಬ್ಬ ಮಗಗ ಒಬ್ಬ ತಂದೆ ಇರ್ತಾನ, ಒಬ್ಬ ಮಗಗ ಒಬ್ಬ ತಾಯಿ ಇರ್ತಾಳ. ಹಂಗ ನಾವು ಪೂಜಿಸುವಂತಹ ದೇವರು ಕೂಡ ಒಬ್ಬನೇ ಆಗಿರಬೇಕು. ಅಂದಾಗ ಬದುಕು ಬಂಗಾರ ಆಗಿರ್ತದ. ಯಾರಾಗಲಿ ನೀವು ಯಾವ ದೇವ್ರನ್ನಾರ ಪೂಜೆ ಮಾಡ್ರಿ, ಒಂದ ದೇವ್ರನ್ನ ಪೂಜೆ ಮಾಡ್ಬೇಕು. ಅದು ನಿಜವಾದ ನಿಷ್ಠ. ಈ ಧರೆಯೊಳಗ ಬಂದೇ ಬಂದ್ರ ನೇಮದಿಂದ ನಡೆಯಲ್ಕೆ ಎಡೆಯುಂಟೆ, ಸತ್ಯದಿಂದ, ಸಾತ್ವಿಕತನದಿಂದ, ಸಂಸ್ಕಾರದಿಂದ ನಾವು ನಡೆದೇವಪ್ಪ ಅಂತಂದ್ರ ನಮ್ಮನ್ನ ಯಾರು ಕೇಳೋರು? ನೀ ಚಲೋ ಇದ್ದೆ ಅಂದ್ರೆ ನಿನ್ನ ಯಾರು ಕೇಳ್ತಾರ? ನೀನು ಏನ್ರ ತಪ್ಪು ಮಾಡಿದೆಪ್ಪ ಅಂತಂದ್ರ ಬಂದು ಯಾಕೋ ತಪ್ಪು ಮಾಡಿ ಅಂತ ಕೇಳ್ತಾರ. ನೀ ಚಲೋ ಇದ್ದೆ ನಿನ್ನ ಯಾರು ಕೇಳೋರು? ಇಲ್ಲಿ ಬಂದೇ ಬಂದ್ರೆ ಇಷ್ಟೆಲ್ಲ ಆದ್ಮ್ಯಾಗ ಅವ್ರ ಮುಂದೆ ಹೇಳ್ತಾರೆ, ರಾತ್ರಿ ಮೂರಾಯ್ತು ಹೊರಡು ಎನೆ ತರಲು. ರಾತ್ರಿ ಮೂರಾತಂದ್ರ ಊಟ ಬಿಟ್ರೆ ಭಗವಂತ ಒಲಿಯೋದಿಲ್ಲ, ಮಂದಿ ಬಗ್ಗೆ ಮಾತಾಡೋದು ಬಿಡ್ರಿ ಭಗವಂತ ತಾನ ಒಲಿತಾನೆ. ಹೌದು, ಅದಕ್ಕೆ ನೇಮದಿಂದ ಇಡಬೇಕು. ಹೆಂಗಿರಬೇಕು ನೇಮದಿಂದ? ಶರಣರ ಹಂಗಿರಬೇಕು. ಹೆಂಗಿದ್ದಿರ್ರಿ? ಎಷ್ಟು ನೇಮ ಅಂತಂದ್ರ ಪರಧನ ಪರಸತಿ ಪರದೈವ ಕೆರಗದಿಪ್ಪುದೇ ನೇಮ. ಪರಧನ ನಿಂದ ಅಲ್ಲ ಅಂತೇಳಿ ಅದು ದುಡ್ಡು ನಿಂದ ಅಲ್ಲ ಅನ್ಕೊಂಡ ಅದನ್ನ ಮುಟ್ಟಾಕ್ ಹೋಗ್ಬಾರ್ದು. ನೀ ಏನು ದುಡಿತಿ ಅದು ಮಾತ್ರ ನಿಂದು. ಶಿವಯೋಗಿಗಳು ಗಚ್ಚಿನ ಮಠದಾಗಿದ್ರಂತೆ. ಯಾರೋ ಒಬ್ಬ ಬಂದ ಬಂದು ಮಠಕ್ಕೆ ಬಾಗಿಲಿಗೆ ಬೆಳ್ಳಿ ನಾಣ್ಯದ ಬೆಳ್ಳಿ ಕವಚ ಹೊಡೆಸಿದಂತ. ಬಕ್ ಬಾಕಲಕ್ಕೆಲ್ಲ ಬೆಳ್ಳಿ ಕವಚ ಹೊಡೆಸಿದ. ಬಹಳ ಚಂದ ಕಾಣಕತ್ತು. ಸಿದ್ಲಿಂಗಪ್ಪಗಳು ಬಂದ್ರು. ಬಂದ ಅಜ್ಜರ ಬೆಳ್ಳಿ ಕವಚ ಹೊಡಿಸ್ಯಾರ್ರಿ ಮಠಕ್ಕ. ಹೌದಾ, ಚಲೋ ಆತ್ ತಗೋಪ ಇಟ್ಟಂದ್ರು. ಸುಮ್ಮನೆ ಒಳಗೋದ್ರು. ಮತ್ತೊಂದು ವಾರ ಒಂದ್ ವಾರಗನ ಅಜ್ಜರ ಬೆಳಿಗ್ಗೆ ಎದ್ರು, ಲಿಂಗ ಪೂಜೆ ಮುಗಿಸ್ಕೊಂಡ್ ಹೊರಗೆ ಬರೋದ್ರಾಗನ ಸಿದ್ಲಿಂಗಪ್ಪಗಳು ಬಂದ್ರ ಹೇಳ್ತಾರ, ಅಪ್ಪವ್ರ ಬೆಳ್ಳಿ ಕವಚ ಯಾರೋ ಹೊತ್ಕೊಂಡು ಹೋಗ್ಯಾರ್ರಿ ಅಂತ. ಹೌದಾ, ಇದ್ದಾವ ತಂದ್ ಹಾಕಿದ, ಇಲ್ಲಾರ್ದವ್ ತಗೊಂಡ್ ಹೋದ ಅಂದಂತ. ಅಲ್ಲಿ ಆ ಬೆಳ್ಳಿ ನಂದನ್ನುವಂತಹ ಭಾವ ಇಲ್ಲ, ಎಲ್ಲಿ ಹೋತನ್ನುವಂತಹ ಚಿಂತಿಲ್ಲ. ನಿಮ್ಮ ಮನೆಯಾಗ ನಿಮ್ಮ ಮನೆಯಾಗ ನಿಮ್ಮದ ಒಂದು ಬಟ್ಟಿ ಎಲ್ಲರ ಬಿದ್ದಿತ್ತಂದ್ರ ಎಷ್ಟು ಚಿಂತೆ ಮಾಡ್ತೀರಿ ಅವ್ವ. ಹೋಲಿ ಏನ್ರ ಬಂಗಾರದ ಒಂದು ಗುಂಜು ಕಳೆದಿತ್ತಂದ್ರೆ ಇಡೀ ಮನಿ ಬಹಳ ಸ್ವಚ್ಛ ಆಗಿರ್ಬೇಕದ. ಅನ್ನಾರ ನೀವೇನು ಮಾಡಕ್ ಹೋಗ್ಬೇಡ್ರಿ. ಮನಿ ಸ್ವಚ್ಛ ಆಗ್ಬೇಕಾಗಿತ್ತಂದ್ರೆ ಏನ್ ಮಾಡ್ರಿ ಗೊತ್ತಾನೆ, ಎಲ್ಲಾರ ಒಂದಿಟ್ಟು ಬಂಗಾರ ಕಳೆದ್ ಬಿಡ್ರಿ ನೀವು. ನಿಮ್ ಕಿಸೆದಾಗ ಇಟ್ಕೋರಿ ನೀವು, ಎಲ್ಲ ಸ್ವಚ್ಛ ಆಗ್ಬಿಡೋದು ತಾಣ.
ಶಿವಯೋಗಿಗಳು ಎಷ್ಟು ನಿರ್ಲಿಪ್ತ ಭಾವದವರಿದ್ದರು. ಏನಾರ ತಂದು ಕೊಟ್ರ ತಂದು ಕೊಟ್ಟಿದ್ದಕ್ಕೆ ಖುಷಿ ಪಡ್ಲಿಲ್ಲ, ಹೋಗೈತಂತೇಳಿ ದುಃಖ ಪಡ್ಲಿಲ್ಲ. ಎಷ್ಟು ನಿರ್ಲಿಪ್ತ ಭಾವ. ಅದು ನೇಮ. ನಂದು ಅನ್ನೋದು ಏನೈತಲ್ಲ ಅದು ನೇಮ ಅಲ್ಲ. ನಾ ಎಷ್ಟು ದುಡಿದಿರ್ತೀನಲ್ಲ, ನಾ ಎಷ್ಟು ಕೆಲಸ ಮಾಡಿರ್ತೀನಲ್ಲ, ಅದರ ಪ್ರತಿಫಲ ಏನು ಬಂದಿರ್ತದಲ್ಲ ಅದು ಮಾತ್ರ ನಿಂದು, ಅದು ನಿಜವಾದ ನೇಮ. ಪರಧನ ಪರಸತಿ ಪರದೈವ, ನಿಮ್ಮ ಕೊಳ್ಳಾಗಿನ ಲಿಂಗ ಬಿಟ್ಟು ಬ್ಯಾರೆ ದೇವರಿಗೆ ನಮಸ್ಕಾರ ಮಾಡಿದ್ರೆ ಅದು ನೇಮ ಅಲ್ಲ. ನೀವು ನಂಬಬೇಕು, ಒಂದೇ ಒಂದು ದೇವರನ್ನ ಮಾತ್ರ ನಂಬಬೇಕು. ಒಂದ ಒಂದು ದೇವರ. ನೋಡ್ರಿ, ಏನಂತೀರಿ ನೀವು? ನೀವೇನಂತೀರಿ? ಮನ್ಯಾಗ ಆಯ್ತು ಹೊರಡು ಎಲ ತೆರಲು ಪಾರುಪತ್ಯದನು ಮೆಚ್ಚುವನು ಮಂಕುತಿಮ್ಮ. ಬಹಳ ಅದ್ಭುತವಾದಂತಹ ಮಾತೈತಿರುವ ಡಿ ವಿ ಜಿ ಅವರು ಇದರೊಳಗ ನಮ್ಮ ಬದುಕಿನ ಸಾರವನ್ನು ಹೇಳಿದ್ದಾರೆ. ಯಾತ್ರಿಕರು ನಾವು ದಿವ್ಯ ಕ್ಷೇತ್ರ ವಿಲೋಕ. ನಾವೆಲ್ಲ ಮ್ಯಾಗಿಂದ ಬಂದೇವಲ್ಲ, ಇಲ್ಲಿ ಇರಾಕ್ ಬಂದೇವನ್ರಿ ನಾವು? ಇಲ್ಲಿ ಇರಾಕ್ ಬಂದೇವ ಇಲ್ಲ. ಹೆಂಗ್ ಗೊತ್ತನ? ನೀವು ಪ್ರವಾಸಕ್ಕೆ ಹೋಗಿರ್ತೀರಿ, ಹೋಗಿರ್ತಿರ್ಲಿ ಪ್ರವಾಸಕ್ಕೆ ಪ್ರವಾಸಕ್ಕೆ ಹೋಗಿರ್ತೀರ ಅಂದ್ಮ್ಯಾಗ ನೀವು ಏನಾಗ ಹೋಗಿರ್ತೀರಿ? ಶ್ರೀಶೈಲಕ್ಕೆ ಹೋಗಿನಂತ ಹೋಗಿರಂತೇಳಿ ಶ್ರೀಶೈಲದವ್ರಾಗಿರ್ತೀರ ನೀವು? ಇಲ್ಲ. ಅಲ್ಲಿದ್ದವ್ರು ಏನಂತಾರ, ಇವರೆಲ್ಲ ಯಾತ್ರಿಕರು, ಇವ್ರು ಪ್ರವಾಸಿಗರು. ನೀವು ಹಂಪಿಗೆ ಹೋದ್ರೆ ನಿಮಗೆಲ್ಲ ಪ್ರವಾಸಿಗರು ಅಂತಾರ, ಇವ್ರು ಹಂಪಿಯವ್ರು ಅನ್ನೋದಿಲ್ಲ. ಇಲ್ಲಿ ಯಾರ ಬಂದ್ರ ಇವ್ರು, ನೀವು ಇಲ್ಲಿ ಹಳ್ಳ್ಯಾಳದವ್ರು ಅಟ್ಟ ಹಳ್ಳ್ಯಾಳದವ್ರು, ಯಾರ ಬೇರೆ ಊರನವ್ರು ಬಂದ್ರೆ ಇವ್ರು ಪ್ರವಾಸಿಗರನ್ನ ಅಂತಾರೆ. ವಿದೇಶದವ್ರು ಇಲ್ಲಿಗೆ ಬಂದ್ರೆ ಅವ್ರು ಪ್ರವಾಸಿಗರನ್ನ ಅಂತೇವೆ. ಹಂಗ ನೀವು ಈ ಭೂಮಿಗೆ ಬಂದಿರಲ್ಲ, ಇರಾಕ್ ಬಂದಿಲ್ಲ, ಪ್ರವಾಸ ಮಾಡಾಕ ಬಂದೆವು. ದಿವ್ಯ ಕ್ಷೇತ್ರ ವಿಲೋಕ. ಈ ಭೂಮಿ ಏನೈತಲ್ಲ, ಈ ಲೋಕ ಏನೈತಲ್ಲ, ಇದು ದಿವ್ಯ ಕ್ಷೇತ್ರ. ನೋಡ್ರಿ, ನೀವು ಶ್ರೀಶೈಲಕ್ಕೆ ಹೋಗ್ತೀರಿ, ಶ್ರೀಶೈಲಕ್ಕೆ ಹೋಗ್ತೀರಂದ್ರ ಆ ಶ್ರೀಶೈಲ ಏನಂತ ತಿಳ್ಕೊಂಡು ಹೋಗ್ತೀರಿ ನೀವು? ಇದು ಪುಣ್ಯಕ್ಷೇತ್ರ, ಇದು ದಿವ್ಯ ಕ್ಷೇತ್ರ. ಇಲ್ಲೇ ಏನ್ ಮಾಡಬೇಕು? ನಮಸ್ಕಾರ ಮಾಡಬೇಕು, ಭಕ್ತಿಯಿಂದ ಇರಬೇಕು, ಸುಳ್ಳು ಹೇಳಬಾರ್ದು, ಕಳ್ಳತನ ಮಾಡಬಾರ್ದು, ಯಾರ ಜೊತೆನೂ ಜಗಳ ಮಾಡಬಾರ್ದು, ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಬಾರ್ದು, ನಾವು ಇನ್ನೊಬ್ಬರಿಗೆ ಏನೂ ಅನ್ನಕ್ಕೆ ಹೋಗ್ಬಾರ್ದು, ಯಾರಿಗೂ ಬೈಬಾರ್ದು. ಇದನ್ನೆಲ್ಲ ಮಾಡ್ತೀರಿಲ್ಲ. ಶ್ರೀಶೈಲಕ್ಕೆ ಹೋದ್ರೆ ಪುಣ್ಯಕ್ಷೇತ್ರ ಇದು, ಇಲ್ಲೇನೂ ಮಾಡಬಾರ್ದು ಅನ್ನೋ ತಲೆಯಾಗಿರ್ತೈತಿಲ್ಲ. ಮತ್ತು ಅಲ್ಲಿ ಹೋಗಿ ಯಾರ್ದೇನೈತಿ, ಕುಂತ ಜಾಗ ನಂದ, ನಿಂತ ಜಾಗ ನಂದ, ಯಾರೇನು ನೋಡೋದನ್ನ ಅಂತೇಳಿ ನಿಂದಿರ್ತೀರೇನ? ಹಾ, ಇಲ್ಲಲ್ಲ. ನೋಡ್ರಿ, ಶ್ರೀಶೈಲಕ್ಕೆ ಹೋಗೇ ಒಂದ್ ಮ್ಯಾಗ ಅಲ್ಲೇ ಇದು ದಿವ್ಯ ಕ್ಷೇತ್ರ ಐತಿ, ಪುಣ್ಯಕ್ಷೇತ್ರ ಐತಿ, ಇಲ್ಲಿ ಕೈ ಮುಗಿಬೇಕು, ಇಲ್ಲಿ ಸತ್ಯ ಹೇಳಬೇಕು, ಇಲ್ಲಿ ಸುಳ್ಳು ಹೇಳಬಾರದು, ಇಲ್ಲೇ ಸತ್ಯದಿಂದ ನಡಿಬೇಕನ್ನುವಂತಹ ಜ್ಞಾನ ಹೆಂಗೈತೋ ಹಂಗ ನಾವು ಮ್ಯಾಗಿಂದ ಇಲ್ಲಿ ಏನು ಭೂಮಿಗೆ ಬಂದೇವಲ್ಲ, ಇದು ಕೂಡ ಪುಣ್ಯಕ್ಷೇತ್ರನ. ನೀವು ಎಲ್ಲಿ ಇರ್ತೀರಿ ಅದ ಪುಣ್ಯಕ್ಷೇತ್ರ, ನೀವು ಎಲ್ಲಿ ಇರ್ತೀರಿ ಅದ ದಿವ್ಯ ಕ್ಷೇತ್ರ. ಇಲ್ಲಿ ಬಂದೇ ಒಂದ ಮ್ಯಾಗ ಹೆಂಗ ಶ್ರೀಶೈಲಕ್ಕೆ ಹೋದಾಗ ಸತ್ಯದಿಂದ ನಡಿತೇವೋ ಹಂಗ ಈ ಎಲ್ಲ ಎಲ್ಲಿ ಹುಟ್ಟೇವಲ್ಲ ಅಲ್ಲಿ ಕೂಡ ಸತ್ಯದಿಂದ ನಡಿಬೇಕು. ಸುಳ್ಳು ಹೇಳಬಾರ್ದು, ಕಳತನ ಮಾಡಬಾರ್ದು, ಯಾರಿಗೂ ಬೈಬಾರ್ದು, ತನ್ನನ್ನು ತಾನು ಹೊಗಳ್ಕೋಬಾರ್ದು. ಹೇಳ್ತಾರಲ್ಲ, ಕಲಬೇಡ ಕೊಲಬೇಡ, ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ. ಮುಕ್ಕಿದೈತಿ. ಈಗ ಸುಳ್ಳು ಹೇಳ್ತಾರ, ಕಳತನ ಮಾಡ್ತಾರ, ಇದ್ರ ಎಲ್ಲದಕ್ಕಿಂತ ಹೆಚ್ಚಿನ ತನ್ನ ಬಣ್ಣಿಸಲು ಬೇಡ ಅಂದ್ರ ನನ್ನನ್ನ ನಾನು ಬಣ್ಣಿಸ್ಕೊಳ್ಳೋದು. ನನ್ನನ್ನ ನೀವು ನೋಡ್ರಿ, ನೀವು ಏನು ಯಾರ ಮುಂದೆ ಹೆಂಗೆ ಎಷ್ಟು ಚಂದ ಹೇಳ್ತಿರ್ತೀರಿ ನೀವು, ನಿಮ್ಮ ಸಂಸಾರ ವಜ್ಜಾಗೈತೆ ಅಜ್ಜರ ನಂದ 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 ನೀವು ಒಟ್ಟ ಕೇಳಬಾರ್ದ್ರಿ. ಎಟ್ಟ ನಂದ ಎಟ್ಟ ನಂದು ಏನು ಕೊಟ್ಟನ ದೇವ್ರು ನಿಮಗೆ ಕೊಟ್ಟನ ನಂದು? ಯಾವತ್ತು ಹೇಳಿ ನಮ್ಮ ಬಗ್ಗೆ ನಾವು ಹಂಗೆ ಮಾಡೇವ್ರಿ, ನಾವು ಹಿಂಗೆ ಮಾಡೇವ್ರಿ, ನಾ ಅದನ್ನ ಮಾಡೇವು ಇದನ್ನ ಹ್ಮ್. ಅದಕ್ಕೆ ತನ್ನ ಬಣ್ಣಿಸಲು ಬೇಡ, ಇದಿರು ಹಳಿಯಲು ಬೇಡ. ಇವ ಸಪ್ತ ಸೂತ್ರಗಳ ಇವನು ತಿಳ್ಕೊಂಡಿದ್ದೇವಪ್ಪ ಅಂತಂದ್ರೆ ಎಲ್ಲೈತಿ ಸ್ವರ್ಗ? ಮ್ಯಾಗೂ ಇಲ್ಲ, ಕೆಳಗೂ ಇಲ್ಲ, ಹಿಂದೂ ಇಲ್ಲ, ಮುಂದೂ ಇಲ್ಲ. ಎಲ್ಲೈತಿ ಅಂತಂದ್ರೆ ಸ್ವರ್ಗ ಅಯ್ಯ ಎಂದರೆ ಸ್ವರ್ಗ ಅನ್ನುವಂಗ ನಮ್ಮ ಕಣ್ಣು ಮುಂದೆ ಬರ್ತದೆ. ಅಂತರಂಗ ಸುದ್ದಿ ಇರಬೇಕಟ್ಟ ಇಷ್ಟ. ಅದಕ್ಕ ಇಲ್ಲಿ ಬಂದೇವಲ್ಲ, ಯಾತ್ರಿಕರಾಗಿ ಬಂದೆವು. ಇಲ್ಲಿ ಬಂದೇವನ್ನಾಗ ಸುಳ್ಳು ಹೇಳಬಾರ್ದು, ಕಳತನ ಮಾಡಬಾರ್ದು, ಸುಮ್ಮನೆ ಇರಬೇಕು. ಅವ್ರು ಹೇಳ್ತಾರೆ, ಸತ್ರದಲ್ಲಿ ನೇಮದಿಂದ ನಡೆಯಲ್ಕೆ. ನೇಮ ಯಾವುದು? ನೇಮ ಯಾವುದು? ನೇಮ ನೇಮ ಅಂದ ತಕ್ಷಣ ನೀವೆಲ್ಲ ಏನ್ ಮಾಡ್ಕೊಂಡ್ಬಿಡ್ತೀರಿ? ಊಟ ಬಿಡೋದು ನೇಮ, ಉಪವಾಸ ಮಾಡೋದು ನೇಮ. ಹೌದನ್ರಿ? ಎರಡು ಜನ ಉಪವಾಸ ಮಾಡ್ತೀರಿ? ಕೈ ಎತ್ತಿರುವ ನೋಡುನು. ಯಾರೂ ಕೈ ಎತ್ತಂಗಲ್ಲ, ಅಜ್ಜರ್ ಏನ್ರ ಹೇಳ್ತಾರ ಮುಂದಂತೇಳಿ ಎಲ್ರೂ ಉಪವಾಸ ಮಾಡ್ತಾರ. ಏಕಾದಶಿ, ದ್ವಾದಶಿ, ಮುಂದ್ರಿ ಶಿವರಾತ್ರಿ, ಶನಿವಾರ ಹನುಮಂತಗ, ಎಲ್ಲ ದೇವರಿಗೆ ಒಂದೊಂದು, ಮತ್ತೆ ಗುರುವಾರ ರಾಯರಿಗೆ, ಎಲ್ಲ ದೇವರಿಗೂ ಉಪವಾಸ ಮಾಡ್ತೀರಿ ನೀವು? ಮಾಡ್ತೀರಿ? ಆ ಮಾಡೋರು ಮಾಡ್ತಾರ್ರಿ ಭಾಳ ಜನ. ನೀವು ಉಪವಾಸ ಮಾಡ್ತೀರಂತೀರ, ದೇವ್ರು ಒಳದಾನ ನಿಮಗ? ಒಲದಾನನ್ರಿ? ಊಟ ಬಿಟ್ರೆ ದೇವ್ರು ಒಲ್ದಾನ? ನನಗನ್ಸತ್ತ ಊಟ ಬಿಟ್ರೆ ದೇವ್ರು ಒಲಿತಾನಿಲ್ಲೋ ಗೊತ್ತಿಲ್ಲ, ಊಟ ಬಿಟ್ರೆ ದೇವ್ರು ಒಲಿತಾನಿಲ್ಲೋ ಗೊತ್ತಿಲ್ಲ. ಒಂದ ದಿನ ಸೀರಿಯಲ್ ನೋಡೋದು ಬಿಟ್ಟಿದ್ದಾದ್ರ, ಒಂದ ದಿನ ಒಂದ ದಿನ ಫೋನ್ ಹಿಡ್ಕೊಂಡು ಮಂದಿ ಬಗ್ಗೆ ಮಾತಾಡೋದು ಬಿಟ್ಟಿದ್ದ ಆದ್ರ, ಒಂದ ದಿನ ಸ್ಟೇಟಸ್ ಹಾಕೋದು ಬಿಟ್ಟಿದ್ದ ಆದ್ರ, ಒಂದ ದಿನ ಇನ್ಸ್ಟಾಗ್ರಾಮ್ ನೋಡೋದು ಬಿಟ್ಟಿದ್ದ ಆದ್ರ, ಒಂದ ದಿನ ನಿಮ್ಮ ಮನಿ ಮುಂದೆ ಕಟ್ಟಿ ಮುಂದೆ ಕೂತ್ ಮಂದಿ ಬಗ್ಗೆ ಮಾತಾಡೋದು ಬಿಟ್ಟಿದ್ದಾದ್ರ ನಿಮ್ಮ ಮನ್ಯಾಗ ನಿಮ್ಮ ಭಗವಂತ ಇದ್ದ ಇರ್ತಾನ. ಉಪಾಸನ ಮಾಡ್ಬೇಕಂತೇನಿಲ್ಲ.